ಶಾರದಾ, ಮನಸ್ಸಿನ ಮೌನವನ್ನು ಅರಿಯದೆ ದೇಹದ ಒಡಲಿ ಚಿಂತನೆ ಸೇರಿಸಿದ್ರೆ ಅದಕ್ಕೆ ಪರಿಹಾರ ಸಿಗಲಾರ ಶಾರದಾ.
ರೀ, ಇನ್ನೀ ನತದೃಷ್ಟಿ ಬಾಳಲ್ಲಿ ಏನ್ರಿ ಇದೆ? ಇನ್ನು ಈ ನತದೃಷ್ಟಿಗೆ ಏನ್ರಿ ಉಳ್ದಿದೆ?
ತಪ್ಪು ಶಾರದಾ. ನಮ್ಮ ಆಸೆ ಆಸೆ ಎಂಬ ಬಿಸಿಲು ಕುದುರೆ ಮೇಲೆ ಕುಳಿತು ಸೊಗಸು ಕನಸು ಕಾಣುವುದು ನಮ್ಮ ಮೊದಲನೇ ತಪ್ಪು. ಈ ಆಸೆ ಎಂಬ ಕುದುರೆಗೆ ನಿರಾಸೆ ಎಂಬ ಕಡಿವಾಣವನ್ನು ನಿಧಾನಕ್ಕೆ ಹಾಕಿದರೆ ಸಿಗೋದು ಮನಸ್ಸಿಗೆ ಶಾಂತಿ.
ನನ್ನ ಬಾಳಿನ ಪತನನೇ ಮೂಲೆಯಲ್ಲಿ ಮುದುರ್ಕೊಂಡು ಕೂತಿರ್ಬೇಕಾದ್ರೆ ಇನ್ನು ಮನಸ್ಸಿನ ಶಾಂತಿ ಎಲ್ರಿಂದ ಬಂತು ರೀ?
ಶಾರದಾ, ಕಳೆದು ಹೋದ ಬಗ್ಗೆ ಮತ್ತೆ ಮತ್ತೆ ಅದನ್ನೇ ಆಗಾಡಿದ್ರೆ ಏನು ಪ್ರಯೋಜನ? ನಮ್ಮ ಶ್ರುತಿಗೆ ಉತ್ತಮವಾದ ವರವನ್ನು ಹುಡುಕಿ ಮದುವೆ ಮಾಡಿ ಅವಳು ಬಹಳ ಹಸನಾಗುವುದು ನಮ್ಮ ಕರ್ತವ್ಯ.
ನನಗಿರೋ ಆಸೆ ಏನ್ ಹೇಳಿ? ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿರೋ ನನ್ನ ತಮ್ಮ ನಮ್ ಜೊತೆನಲ್ಲಿ ಇರ್ತಾನೆ, ನಮ್ ಶ್ರುತಿನ ಮದ್ವೆ ಆಗ್ತಾನೆ ಅಂತ ನಾವ್ ಎಷ್ಟೆಷ್ಟೋ ಆಸೆ ಕಟ್ಟಿದ್ವಿ. ಆದ್ರೆ ನಮ್ ಬಂಧುತ್ವನೇ ಕಳ್ಕೊಂಡು ಹೊರ್ಟೋದ್ನಲ್ರಿ. ಈಗ ನಾನೇನ್ರಿ ಮಾಡ್ಲಿ?
ಶಾರದಾ, ಮತ್ತೆ ಮತ್ತೆ ಅದೇ ರಾಗಾಡಿದ್ರೆ ಏನು ಪ್ರಯೋಜನ? ನಮ್ಮ ಶ್ರುತಿಯನ್ನು ಉತ್ತಮದ ವರನ ಹುಡುಕಿ ಅವಳದ ಜೀವನನ ರೂಪಿಸೋದು ನಮ್ಮ ಕರ್ತವ್ಯ.
ಹೇಗ್ರಿ ಮನ್ಸು ಬರುತ್ತೆ ನಿಮ್ಗೆ? ಅವಳು ಚಿಕ್ಕ ವಯಸ್ಸಿಂದಾನೆ ಅಮ್ಮ ಸಂತೋಷನೇ ನಿನ್ನ ಗಂಡ ಆಗೋದು, ಸಂತೋಷನೇ ನಿನ್ನ ಗಂಡ ಆಗೋದು ಅಂತ ಅವಳ ಮನ್ಸಲ್ಲಿ ಇಲ್ದಿರೋ ಆಸೆಗಳನ್ನ ಹುಟ್ಟಿಸಿ ಈಗ ನಾವೇ ಚೋರಿ ತಗೊಂಡು ಅವಳು ಎದೆನ ಬಗದ್ರೆ ಹೇಗ್ರಿ? ಇಲ್ಲ, ಇದು ನನ್ನಿಂದ ಮಾತ್ರ ಸಾಧ್ಯ ಇಲ್ಲ. ನಿಮ್ಮ ಮಗಳನ್ನ ಕರೆದು ನೀವೇ ಕೇಳಿ.
ಆಯ್ತು, ನಾನೇ ಕೇಳ್ತೀನಿ. ಶ್ರುತಿ, ಸತೀಶ, ಅಮ್ಮ ಶ್ರುತಿ, ಅಮ್ಮ ಶ್ರುತಿ, ಬಾರಮ್ಮ ಇಲ್ಲಿ. ನಾನಿನ್ನೊಂದು ಮಾತು ಕೇಳ್ತೀನಿ, ನಡ್ಸ್ಕೊಡ್ತೀನಮ್ಮ?
ಅಪ್ಪಾಜಿ, ದಿಕ್ಕು ಕಾಣ್ದೆ ಅದಪತಂದಲ್ಲಿರೋ ಈ ಬದುಕಲ್ಲಿ ನಿಮ್ಮ ಮಾತನ್ನಲ್ದೆ ಬೇರೆ ಯಾರ ಮಾತನ್ನು ಕೇಳೋದಿಕ್ ಸಾಧ್ಯ ಅಪ್ಪಾಜಿ?
ಹೌದಮ್ಮ, ಇಂದು ನಿನ್ನ ಬಾಳು ದಿಕ್ಕು ಕಾಣದು ಅಂದ ಪತಲಾಗಲು ಈ ನಿನ್ನ ಪಾಪಿ ತಂದೆನೇ ಕಾರಣ ಕಣಮ್ಮ. ಅಮ್ಮ ಶ್ರುತಿ, ಈ ಪಾಪಿ ತಂದೆನು ಕ್ಷಮಿಸ್ಬಿಡ್ತೀಯಮ್ಮ, ಕ್ಷಮಿಸ್.
ಅಪ್ಪಾಜಿ,
ಆದ್ರೆ
ಹೇಳಿ ಅಪ್ಪಾಜಿ, ಯಾಕಪ್ಪಾಜಿ ಮಾತು ನಿಲ್ಲಿಸ್ಬಿಟ್ರಿ? ಅದಕ್ಕೋಸ್ಕರ ನಾನು ವಿಷ ಕುಡಿಲ್ಲ ಅಥವಾ ಯಾವ್ದಾದ್ರೂ ಕೆರೆ ಬಾವಿ ಆಶ್ರಯನ ಪಡ್ಕೊಳ್ಳ, ಎಲ್ಲ ನೇಣು ಹಾಕೋಬಿಡ್ಲ? ಹೇಳಿ ಅಪ್ಪಾಜಿ.
ಯಾಕೆ ಯಾಕಮ್ಮ? ಈಗಾಗ್ಲೇ ನಾನು ನಿಮ್ಮಪ್ಪ ತುಂಬಾ ನೊಂದಿದ್ದೀನಿ. ಮತ್ತೆ ಮತ್ತೆ ನಮ್ಮ ಮನ್ಸಿಗೆ ಯಾಕೆ ನೀನು ನೋವು ಮಾಡ್ತಿದ್ಯಾ? ನಿನ್ನ ಕೈ ಮುಗಿದು ಕೇಳ್ಕೊತೀನಮ್ಮ, ನಿಮ್ಮ ತಂದೆ ಮನ್ಸಿಗೆ ಮಾತ್ರ ನೋವು ಮಾಡಬೇಡ.
ಅಮ್ಮ, ಈ ಮನೆ ಆಧಾರ ಸ್ತಂಭಗಳಾದ ನೀವೇ ಆತ್ಮನಿಂದನೆ ಮಾಡಿಕೊಳ್ಳುವುದು ಸರಿಯಲ್ಲಮ್ಮ.
ಅಳಬೇಡಮ್ಮ.
ಅಳ್ಬೇಡಮ್ಮ, ಅಮ್ಮ ಅಳ್ಬೇಡಪ್ಪ, ಅಮ್ಮ ಅಳ್ಬೇಡಮ್ಮ.
ಅಳ್ಬೇಡ ಅಮ್ಮ, ನೀನತ್ತೆ ನಮಗೂ ಅಳು ಬರುತ್ತಮ್ಮ.
ಇಲ್ಲಮ್ಮ, ಇಲ್ಲ, ಏಡಿ ಅಂತ ಮನೇಲಿ ಅಳುತ್ತಾ ಕೂರ್ಲಾರ್ಲಮ್ಮ. ಅಮ್ಮ ಶ್ರುತಿ, ಆಗೋದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತು ಬೇರೆ ಒಂದು ಮದುವೆಯಾಗಿ ನಮ್ಮೆಲ್ಲರ ಆಸೆಯ ಚೈತಿನ ಚಿಲುವೆಯಾಗಮ್ಮ.
ಅಪ್ಪಾಜಿ, ಚಿಗುರು ಸಸಿನ ತಂದು ಒಂದ್ ಕಡೆ ಪ್ರೀತಿಯಿಂದ ನೆಟ್ಟು ನೀರು ಗೊಬ್ಬರ ಹಾಕಿ ಅದನ್ನ ಪೋಷಿಸಿ ದೊಡ್ಡ ಮರವಾಗಿ ಬೆಳೆಸಿದ ಮೇಲೆ ಆ ಮರ ಫಲ ಕೊಡ್ಲಿಲ್ಲ ಅಂದ್ರೆ ಅದನ್ನ ಕಡ್ದು ಆ ಜಾಗದಲ್ಲಿ ಮತ್ತೊಂದು ಸಸಿನ ನೆಟ್ಟು ಬೆಳೆಸ್ಬೋದು. ಆದ್ರೆ ಮನಸಾರೆ ಪ್ರೀತಿಯಿಂದ ಆಸೆಯಿಂದ ಹೃದಯದಲ್ಲಿ ಗೂಡನ್ನ ಕಟ್ಟಿ ಸುಂದರವಾದ ಮನೆ ನಿರ್ಮಾಣ ಮಾಡಿದ್ಮೇಲೆ ಅದು ಕುಸಿದು ಬಿದ್ದ ನಂತರ ಬೇರೆ ಮನೆ ಕಟ್ಟಿದ್ರೆ ಅದು ಶಾಶ್ವತವಾಗಿರುತ್ತೇನಪ್ಪ?
ಏನಮ್ಮ ನೀನು ಹೇಳ್ತಿರೋದು? ಹಾಗಾದ್ರೆ ನಿನ್ನ ಮದುವೆ?
ಈ ಜನ್ಮದಲ್ಲಿ ನಡೆಯೋದಿರೋ ಕಾರ್ಯಪ್ಪ ಅದು.
ಏನ್ ಹೇಳ್ತಿದ್ಯಮ್ಮ? ಈ ಸಮಾಜದಲ್ಲಿ ಒಂದ್ ಹೆಣ್ಣು ಮದ್ವೆ ಆಗ್ದಿರ ಕನ್ಯೆಯಾಗಿ ಉಳ್ಕೊಂಡ್ರೆ ಇವ್ರು ಕೊಡೋ ಅಪನಿಂದಗಳಿಗೆ ಎದುರಿಸೋದಿಕ್ಕೆ ತಯಾರಾಗಿರ್ಬೇಕಪ್ಪ. ಅವ್ರು ಮಾಡೋ ಅಪನಿಂದಗಳಿಗೆ ನೀನ್ ಬಲಿ ಆಗೋದು ಬೇಡಮ್ಮ. ನಿನ್ನ ಬಾಳ್ನ ನರ್ಕ ಮಾಡ್ಕೋಬೇಡ, ನಿನ್ನ ಬಾಳ್ನ ನರ್ಕ ಮಾಡ್ಕೋಬೇಡ.
ಅಪರ್ಣ,
ಜನಗಳ ಅಪನಿಂದಕ್ಕೆ ನೀನು ಗುರಿಯಾಗೋದು ಬೇಡ.
ಅಪನಂದನೆ ಅಪನಂದನೆ ನಿನ್ನೊಬ್ಳಿಗೆಲ್ಲ ತಾಯಿ. ಮಕ್ಕಳ ಯೋಗಕ್ಷೇಮ ನೋಡಕಳಕ್ಕಾಗದೆ ಮಕ್ಕಳನ್ನ ಹೇಗೆ ಹುಟ್ಟಿಸಬೇಕೆಂದು ಈ ಜನ, ಈ ಜಗತ್ತು ಆಡ್ಕೊಂಡು ಹೋಗಿದ್ದಲ್ಲ.
ಅಪ್ಪ, ಈ ಜನ, ಈ ಜಗತ್ತು, ಸಮಾಜ ನೋಡಿ ನಗ್ತಾರೆ ನಿಜ. ಅವ್ರಿಗೆ ಯಾರಿಗೂ ನನ್ನ ಮೇಲೆ ನಂಬಿಕೆ ಇಲ್ಲಪ್ಪ. ಆದ್ರೆ ಈ ಅಭಾಗ್ಯ ಮಗಳ ಮೇಲೆ ನಿಮಗೂ ನಂಬಿಕೆ ಇಲ್ವಪ್ಪ?
ಇದೆಯಮ್ಮ, ನಿನ್ನ ಮೇಲೆ ಅಗಾಧ ನಂಬಿಕೆ ಇದೆ. ಆದ್ರೆ ಈ ದುರ್ಜನ ತುಂಬಿರೋ ಸಮಾಜ ನಂಬಬೇಕಲ್ಲ ತಾಯಿ.
ಅಣ್ಣ,
ಇದೆಯಮ್ಮ, ಇದೆ. ನಿನ್ ಮೇಲೆ ಅಗಾಧವಾದ ನಂಬಿಕೆ ಇದೆಯಮ್ಮ. ಆದರೆ ದುರ್ಜನರು ತುಂಬಿರುವ ಈ ಸಮಾಜ ನಂಬೇಕಲ್ಲಮ್ಮ?
ಅಂದ್ರೆ ಅಣ್ಣ, ನೀನು ಈ ಜನ, ಈ ಸಮಾಜಕ್ಕೋಸ್ಕರ ಬದುಕ್ತಿದ್ಯಾ ಅಣ್ಣ?
ಇಲ್ಲಮ್ಮ, ಈ ಸಮಾಜ ಜನತೆಗೋಸ್ಕರ ಬಾಳ್ತೇನಮ್ಮ. ಆದರೆ ಈ ಸಮಾಜ ಜನರು ನಾವು ಬಾಳ್ತಿದ್ದೀವಲ್ಲ, ಅದೇ ನಮ್ಮ ತಪ್ಪಮ್ಮ. ಯಾರೋ ಮಾಡಿದ ತಪ್ಪಿಗೆ ನೀ ಶಿಕ್ಷೆ ಅನುಭವಿಸ್ಬಾರ್ದಮ್ಮ, ನೀ ಶಿಕ್ಷೆ ಅನುಭವಿಸ್ಬಾರ್ದು.
ಅಯ್ಯೋ ಪರಮಾತ್ಮ, ನಮ್ಮ ಸಂಸಾರದಲ್ಲಿ ಈ ತರ ಭೀಕರ ಬಿರುಗಾಳಿ ಬೀಸುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅನ್ಕೊಂಡಿರಲ್ಲಮ್ಮ.
ಸತೀಶ್, ಅವಳೇನು ನನ್ ಮದ್ವೆ ಮಾಡ್ಕೊಳ್ಳಲ್ಲ ಅಂತಿದ್ದಾಳೆ. ನೀನಾದ್ರೂ ಮದ್ವೆ ಮಾಡ್ಕೊಂಡು ಈ ಮನೆ ಬೆಳಗ್ಬೇಕಲ್ವೇನೋ?
ಅಮ್ಮ, ನಾನು ಮದುವೆಯಾಗ್ಬೇಕೆ? ಮದುವೆಯಾಗುವ ತಂಗಿಯ ಮನಸ್ಸು ಮುರಿತು ಮನೆಯಲ್ಲಿ ಕುಳಿತಿರುವಾಗ ಅದಕ್ಕೆ ಪರಿಹಾರವನ್ನು ಹುಡುಕದೆ ಮನಸ್ಸಿನ ಮರುಜನ್ನು ತಣಿಸಿ ನಾಳೆ ಮದುವೆಯಾಗಿ ಈ ಮನೆಗೆ ಸೊಸೆಯಾಗಿ ಬರುವ ಎಣ್ಣೆಯಿಂದ ನನ್ನ ತಂಗಿಯರ ಮಾನ ಬೀದಿ ಪಾಲ್ ಮಾಡ್ಬೇಕೇನೋ?
ಏನು ಏನು ಹೇಳ್ತಿದೀಯ ಅಂದ್ರೆ ನಿನ್ ಮಾತಿನ ಅರ್ಥ?
ಹೌದಮ್ಮ, ಒಂದು ವೇಳೆ ಈ ಸಮಾಜಕ್ಕೆ ಅಂತಹ ಮದುವೆ ಅವಶ್ಯಕವಾಗಿ ಬೇಕಾಗಿರುವುದಾದ್ರೆ ನನ್ನ ಧಿಕ್ಕಾರವಿರಲಮ್ಮ, ನನ್ನ ಧಿಕ್ಕಾರವಿರಲಿ.
ಏನ್ ಮಾತಾಡ್ತಿದ್ಯಾ ಅಣ್ಣ? ನೋಡು, ಈ ತಂಗಿಗೋಸ್ಕರ ನಿನ್ನ ಬದುಕನ್ನ ನೀನ ಹಾಳು ಮಾಡ್ಕೋಬೇಡ. ನೀನ್ ಮದ್ವೆ ಮಾಡ್ಕೊ ಅಣ್ಣ, ನೀನ್ ಮದ್ವೆ ಮಾಡ್ಕೊ. ನೀನ್ ಹೆಂಡತಿ ಮಕ್ಕಳು ಸೇವೆಯನ್ನ ಮಾಡ್ತಾ ಅದ್ರಲ್ಲಿ ಸಂತೋಷ ಪಡ್ತೀನಿ ನಾನು. ಅಣ್ಣ, ನಿಮ್ ತಂಗಿ ಆಗುಟ್ಟಿದ ತಪ್ಪಿಗೆ ಜೀವನ ಪೂರ್ತಿ ಒಂದೊತ್ತು ಒಂದಿಡಿ ಊಟ ಹಾಕೋ ಸಾಕು, ಸಾಯೋವರೆಗೂ ನಿಮ್ಮನೆ ಕೆಲಸದಾಳಾಗಿ ದಾಸಿ ಆಗಿದ್ದು ಬಿಡ್ತೀನಿ ಅಣ್ಣ.
ಕಾದ ಕಬ್ಬಿಣದಂತಿರುವ ನಿನ್ನ ಮಾತಿನ ಸಲ ಕೇಳಿ ನನ್ನ ಹೀರಬೇಡಮ್ಮ. ಅದನ್ನು ಸಹಿಸುವ ಶಕ್ತಿ ನನಗಿಲ್ಲಮ್ಮ. ನಿನ್ನಂತ ತಂಗಿ ಪಡೆದ ನಾನೇ ಭಾಗ್ಯಶಾಲಿ ಅಮ್ಮ, ಭಾಗ್ಯಶಾಲಿ.
ಅಯ್ಯೋ ಪರಮಾತ್ಮ, ನಮ್ಮ ಇಂಥ ಒಳ್ಳೆ ಮಕ್ಕಳನ್ನು ಕೊಟ್ಟೆ, ಜೊತೆಲಿ ವಿಷವನ್ನು ಬೆರೆಸ್ಬಿಟ್ಟಿಯ ಪರಮಾತ್ಮ.
ರೀ, ವಿಷ ಬೆರೆಸಿದ್ದು ದೇವ್ರಲ್ಲ ಅಂದ್ರೆ ದೇವ್ರಲ್ಲ, ನನ್ನ ತವರಿನ ತಮ್ಮ ರೀ, ನನ್ನ ತವರಿನ ತಮ್ಮ ತಮ್ಮ.
ನಮ್ ಕರ್ಮಕ್ಕೆ ಮಾವನ್ ಯಾಕಮ್ಮ ದೂಷಿಸ್ತೀಯ?
ಸರದಾ, ಮಕ್ಕಳಿನ ಮನಸ್ಸು ನೋವು ಆರ ತನಕ ನಾವು ಸುಮ್ಮನಿರೋದೇ ಒಳ್ಳೇದು. ಸಮಾಧಾನ ತನಕ ಸರದಾ.
ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ, ಎಂದು ಮುಗಿಯದ ಬಾಳ ನಾಟಕವ ಆಡಿ.